ಆಧ್ಯಾತ್ಮಿಕ ಉನ್ನತಿಗೆ ಹೋಗ್ಬೇಕಾದ್ರೆ ಮಾರ್ಗಗಳು ಎಷ್ಟೋ ಬರ್ತಾವೆ. ಅದರೊಳಗೆ bhakti marga ಬೇರೆ, ತಪಸ್ಸಿನ ಮಾರ್ಗ ಬೇರೆ, yogamarga ಬೇರೆ. ಈಗ ಮೊದಲ ಭಕ್ತಿ ಮಾರ್ಗದಿಂದನೇ ಹೇಳ್ತೇನೆ. ಭಕ್ತಿ ಮಾರ್ಗದೊಳಗೆ 6 ಥರ ಭಕ್ತಿ ಬರುತ್ತೆ. ಅದರೊಳಗೆ ಏನೈತಿ, ಒಂದು ಆಚಾರ ಭಕ್ತಿ. ಆಚಾರ ಭಕ್ತಿ ಒಳಗೆ ಭಗವಂತನ ಇದೇ ರೀತಿ ಪೂಜಿಸ್ಬೇಕು, ಇದೇ ರೀತಿ ಅರ್ಚನೆ ಮಾಡಬೇಕು, ಇದೇ ರೀತಿ ನಮಸ್ಕಾರ ಮಾಡಬೇಕು, ಇದೇ ರೀತಿ ಸ್ತೋತ್ರ ಮಾಡಬೇಕು ಅಂತ ಬರುವಂಥದ್ದು ಆಚಾರ ಭಕ್ತಿ. ಇದನ್ನು ಆಚಾರ ಭಕ್ತಿಯನ್ನು ಭಾಳ ಮಂದಿ ಮಾಡ್ಯಾರ ಹಿಂದೆ. ಆಚಾರ ಭಕ್ತಿಯನ್ನು ಭಾಳ ಮಂದಿ ಮಾಡ್ಯಾರ. ರಾಘವೇಂದ್ರ ಸ್ವಾಮಿಗಳು ಮಾಡ್ಯಾರ. ಕ್ರಮ ಹಿಡಿದು ಮಾಡ್ತಾರೆ ಅವರೆಲ್ಲ, ಮಧ್ವಾಚಾರ್ಯರು. ಇನ್ನು ಎಷ್ಟೋ ಮಂದಿ ಶಿವಭಕ್ತರನ್ನು ಸಹಿತ ಅದ ಒಂದು ಆಚಾರ ಭಕ್ತಿ ಒಳಗೆ ಎಷ್ಟೋ ಮಂದಿ ಹೋಗ್ಯಾರ. ಅದೇ ರೀತಿನ ಇನ್ನೊಂದು ಅದಕ್ಕೆ ವಿರುದ್ಧವಾಗಿ ಒಂದು ಮೂಢಭಕ್ತಿ ಅಂತ ಬರುತ್ತೆ. ಅಂದ್ರೆ ಅವ್ರಿಗೆ ಯಾವ ಒಂದು ರೀತಿಯ ರಿವಾಜು ವಿಧಿವಿಧಾನ ಏನಾರು ತಮ್ಗೆ ಹೆಂಗೆ ತಿಳಿಯುತ್ತೆ ಹಂಗೆ ಪೂಜೆ ಮಾಡ್ತಾರೆ. ಅದು ಮೂಢಭಕ್ತಿ. ಮೂಢಭಕ್ತಿ ಅಂದ್ರೆ ಬ್ಯಾಡ್ರ ಕಣ್ಣಪ್ಪ ಮಾಡಿದ. ಮತ್ತು ಇದೇ ಟೈಪನ್ನ ಕೆಲವೊಂದಿಷ್ಟು ಜನ ಬರ್ತಾರೆ ಅಲ್ಲಿ. ಇವಕ್ಕೆಲ್ಲ ಮಾಡೋದಕ್ಕೆ ಮೂಢಭಕ್ತಿ ಅಂತಾರೆ. ಅವ್ರಿಗೆ ಯಾವುದೂ ಕ್ರಮ ಗೊತ್ತಿರೋದಿಲ್ಲ. ಆದ್ರೆ ಅವ್ರು ಯಾವ ರೀತಿ ಭಕ್ತಿ ಮಾಡಿದ್ರೂ ಅವ್ರ ಒಂದು ಭಾವ ಏನಿರ್ತೈತಲ್ಲ, ಭಗವಂತನ ಮೇಲೆ ನಂಬಿಕೆ, ಅಚಲವಾಗಿ ನಂಬಿಕೆ ಇರುತ್ತೆ. ಈ ಕಾರಣದಿಂದ ಅವ್ರು ಎಂಥ ಭಕ್ತಿ ಮಾಡಿದ್ರೂ ದೇವ್ರು ತೊಗೊತಾನ ಅದನ್ನು. ಇನ್ನು ಕೆಲವ್ರು ದೇವ್ರಿಗೆ ಏನಪ್ಪ ಮಾಂಸ ನೈವೇದ್ಯ ಮಾಡ್ತಾರೆ, ಮಾಂಸನ ಅರ್ಪಣೆ ಮಾಡಿದ್ರು ತೊಗೊಳಣ. ಅದೇ ಟೈಪ ಪಶ್ಚಿಮ ದೇಶದ ಕಡೆ ಅದೇನು ಅಬ್ರಹಾಮ್ ಧರ್ಮ ಏನು ಹುಟ್ಟಿದ್ವಲ್ಲ, ಅದ್ರೊಳಗೆ ಅವ್ರು ಭಗವಂತನಿಗೆ ಮಾಂಸ ಅರ್ಪಣೆ ಮಾಡ್ತಾರೆ, ಮಾಂಸನ ನೈವೇದ್ಯ ಮಾಡ್ತಾರೆ. ಅವರು ಕುರಾನ್ಯಾಗ ಅಥವಾ ಅದಕ್ಕಿಂತ ಹಿಂದೆ ಅವು ಹಳೆ ಬೈಬಲ್ ಬರುತ್ತಲ್ಲ, ಅದರೊಳಗೆ ಒಂದು ಯಜ್ಞವೇದಿ ನಿರ್ಮಾಣ ಮಾಡಿ ಅದ್ರೊಳಗೆ ಒಬ್ಬನೇನಪ್ಪ ಅಂತಂದ್ರೆ ಮಾಂಸ ನೈವೇದ್ಯ ಮಾಡ್ತಾನೆ, ಕುರಿನ ಹಾಕ್ತಾನೆ ತಂದು, ಅದನ್ನು ಭಗವಂತ ತೊಗೊತಾನೆ. ಇನ್ನೊಬ್ಬನ ತಾನು ಬೆಳೆದಂಥ ಕಾಯಿಪಲ್ಯ ತೊಗೊಂಬಂದು ಹಾಕ್ತಾನೆ, ಅದನ್ನು ಭಗವಂತ ತೊಗೊಳಂಗಿಲ್ಲ ಅಂತ ಅವ್ರ ಬುಕ್ದಾಗ ಐತೆ ಅದು. ಮತ್ತು ಭಗವಂತ ಮಾಂಸ ತೊಗೊತಾನ ಅಂತ ಅನ್ನುವಂಥ ಭಾವನೆ ಅವ್ರಿಗೆ ಬಂದು ಅವ್ರ ಮಾಂಸ ಚಾಲು ಮಾಡ್ಯಾರ ತಿನ್ನಕ ಹಾಕಕ್ಕೆ ಕೂಡ. ಅಲ್ಲೇ ಏನಿತ್ತು ಅಂದ್ರೆ ಅವನ ಭಾವನೆ ಶುದ್ಧವಾಗಿತ್ತು. ಅವ್ನು ಹಾಕೋ ಪದಾರ್ಥ ಹಿಂದೆ ಮುಂದೆ ಇದ್ರು ಅವನ ಭಾವನೆ ಶುದ್ಧ ಇದ್ದದಕ್ಕೆ ಅದನ್ನ ತೊಗೊಂಡ. ಇವ್ರು ಅದನ್ನು ತಿಳ್ಕೊಂಡು ಅದನ್ನು ಮಾಡ್ಕೊಂಡು ಹೊಂಟ್ರು. ಆದ್ರೆ ಅವನೇನೈತಿ, ಕಾಯಿಪಲ್ಯ ಬೆಳೆದದ್ದು ಮತ್ತೊಂದು ಕಾಳು ಕಡಿ ಬೆಳೆದದ್ದು ತೊಗೊಂಬಂದು ಹಾಕಿದಾಗ ಹಾಕಿದ ಪದಾರ್ಥ ಒಳ್ಳೇದಿದ್ರೂ ಅವನ ಭಾವನೆಗಳು ಅಷ್ಟೊಂದು ಒಳ್ಳೇದು ಇದ್ದಿದ್ದಿಲ್ಲ, ಅಶುದ್ಧ ಇದ್ವು, ಗುಣ ಬದಲಾವಣೆ ಇದ್ದವು. ಹೀಗಾಗಿ ಅದನ್ನು ತೊಗೊಳ್ಳಿಲ್ಲ. ಅದಕ್ಕೆ ಅದು ಯಾವುದನ್ನು ತೊಗೊಂಡ ಅದನ್ನು ಆಚರಣೆ ಮಾಡ್ಕೊಂಡು ಹೊಂಟ್ಬಿಟ್ರು ಅವರು. ಈ ಕಾರಣದಿಂದ ಅಲ್ಲಿ ಮಾಂಸ ತಿನ್ನೋದು ಚಾಲು ಆಯ್ತು. ಮತ್ತು ಅದನ್ನು ಅವನ ತೊಗೊಳ ಅಂದ್ಮ್ಯಾಗೆ ನಾವು ತಿನ್ನೋದೇನು ಅಂತೇಳಿ ಅದು ಅತಿ ಇನ್ನೊಂದು ಬರ್ತೈತೆ.
ಯೇಸು ಕ್ರಿಸ್ತ ಮಾಂಸ ತಿಂದ, ಮೊಹಮ್ಮದ್ ಪೈಗಂಬರ್ ತಿಂದ, ಏನು ಬುದ್ಧನು ತಿಂದ ಅಂತ ಹೇಳ್ತಾರೆ. ಅವರು ಸಾಧನೆ ಒಳಗೆ ಅತಿ ಎತ್ತರ ಮಟ್ಟಕ್ಕೆ ಹೋದವ್ರು ಇರ್ತಾರಲ್ಲ, ಅವ್ರು ಏನು ಮಾಡಿದ್ರು ನಡೆಯುತ್ತೆ. ಮಾಂಸ ಏನಾರು ತಿನ್ನಲಿ, ಸಾರ ಏನಾರು ಕುಡಿಲಿ, ಮತ್ತೊಂದು ಮಾಡಲಿ, ಇನ್ನೊಂದು ಮಾಡಲಿ, ಏನು ಮಾಡಿದ್ರು ನಡೆಯುತ್ತೆ. ಅವ್ರಿಗೆ ಫುಲ್ ಪರ್ಮಿಷನ್ ಇರುತ್ತೆ. ಮತ್ತು ಅವರು ಮಾಡ್ತಾರಂತ ತಿಳ್ಕೊಂಡು ಅದನ್ನು ನೋಡಿ ಇವ್ರು ಮಾಡ್ಕೊಂತ ಅಂತಂದ್ರೆ ಇವ್ರಿಗೆ ದುರ್ಗತಿ ಆಗುತ್ತೆ. ಅವರು ಎತ್ತರ ಮಟ್ಟಕ್ಕೆ ಹೋಗ್ಯಾರಲ್ಲ, ಅಂಥ ಎತ್ತರ ಮಟ್ಟಕ್ಕೆ ಸಾಧನೆ ನೀವು ಮಾಡಿದಾಗ ನೀವೇನು ಬೇಕಾದ್ರೂ ಮಾಡ್ಬೋದು. ಆ ಮಟ್ಟಕ್ಕೆ ಹೋಗಿಲ್ಲ ಅಂತಂದ್ಮ್ಯಾಗ ಅವನೇನು ಮಾಡುವಂಗಿಲ್ಲ. ದಾರಿ ಏನು ಮುಂಚಿನಿಂದ ಬಂದದ್ದು, ಮೊದಲಿಂದ ಹಾಕಿ ಕೊಟ್ಟದ್ದು ದಾರಿ ಏನಿರ್ತೋ ಅದ ದಾರಿ ಒಳಗೆ ಹೋಗ್ಬೇಕಾಗತ್ತೆ. ಅವರೆಲ್ಲ ಸಾಧನೆ ಒಳಗೆ ಏನು ಮುಟ್ಬೇಕು ಅದನ್ನು ಮುಟ್ಟಿ ಮ್ಯಾಲೆ ಹೋದರು, ಅದಕ್ಕೆ ಅವ್ರಿಗೆ ನಡೀತಾವು. ನೀವು ಹಂಗೆ ಮಾಡಿದೆ ನಡೀತಾವು. ಇಲ್ಲ ಅಂತಂದ್ರೆ ಇವ್ರದ್ದು ಅವನತಿ ಚಾಲು ಆಕತಿ. ಅದಾಗ ಗೊತ್ತಾಗೋದಿಲ್ಲ, ಮುಂದೆ ಗೊತ್ತಾಕತ್ತೆ. ಇನ್ನು ಇನ್ನೊಂದು ಏನೋ ಹೇಳಕತ್ತಿದ್ನಲ್ಲ,
ಈಗ ನಾವು ಮಾತಾಡಿದ್ದು ತಪಶಕ್ತಿ ಮತ್ತು ಯೋಗ ಶಕ್ತಿ ಬಗ್ಗೆ. ಆದರೆ ಭಕ್ತಿ ಇದರಲ್ಲಿ 6 ಥರ ಭಕ್ತಿ ಅಂತ ಹೇಳ್ತಾ ಇದ್ದೆ.
ಹಾಂ, ಇಲ್ಲಿ ಮೂಢಭಕ್ತಿ, ಹಾಂ, ಅದನ್ನು ಮುಗಿದ ಮೇಲೆ ಹೇಳಿದೆ.
ಮೂಢಭಕ್ತಿ,
ಇನ್ನೊಂದು ಪ್ರೇಮ ಭಕ್ತಿ ಅಂತ ಬರುತ್ತೆ. ಈ ಮೀರಾಬಾಯಿ ಅವರೆಲ್ಲ ಮಾಡಿದ್ರಲ್ಲ, ಅದೆಲ್ಲ ಪ್ರೇಮ ಭಕ್ತಿ. ಅದ ಟೈಪ್ ಭಾಳ ಮಂದಿ ಮಾಡ್ಯಾರ ಪ್ರೇಮ ಭಕ್ತಿ. ಭಗವಂತನ ಮೇಲೆ ಪ್ರೇಮ ಇರುತ್ತೆ ಅವ್ರಿಗೆ. ಇನ್ನೊಂದು ಭಗವಂತನ ಮೇಲೆ ವೈರ ಭಕ್ತಿ. ವೈರ ಅಂದ್ರೆ ಈಗ ಯಾರು?
ದ್ವೇಷ,
ಹಿರಣ್ಯಕಶಿಪು, ಮತ್ತು ಅಲ್ಲಿ ಈಗ ರಾವಣ, ಇವರೆಲ್ಲ ಏನಪ್ಪ ಭಗವಂತನ ಮೇಲೆ ದ್ವೇಷ ಮಾಡ್ಕೊತಾನೆ ಅವನು ಸ್ಮರಣೆ ಮಾಡಿದ್ರು ಅವರು. ಅವನ ಬಗ್ಗೆ ಯಾವ ಒಳ್ಳೆ ಭಾವನೆಯೂ ಇಲ್ಲ, ಅವನು ದ್ವೇಷ ಮಾಡ್ಕೊತ ಸ್ಮರಣೆ ಮಾಡಿದ್ರು. ಅದನ್ನು ಸಹಿತ ಭಕ್ತಿಗೆ ಬಂದು ಅದು ಭಕ್ತಿಗೆ ತೊಗೊಂಡೋಗಿ ಮುಂದೆ ಅವ್ರಿಗೆ ಮುಕ್ತಿ ಆಯ್ತು. ಇದು ವೈರ ಭಕ್ತಿ ಲೆಕ್ಕಕ್ಕೆ ಬರ್ತಾ. ಈ ಟೈಪನ್ನು ಭಾಳ ಮಂದಿ ದೈತ್ಯರು ಮಾಡ್ಯಾರ. ಇದರ ಮೇಲೆ ಶರಣಾಗತ ಭಕ್ತಿ ಅಂತ ಬರುತ್ತೆ. ಅವನಿಗೇನಪ್ಪ ಅಂದ್ರೆ ಏನರ ಒಂದು ಆಪತ್ತು ಬಂದು ತೊಂದರೆ ಬಂದು ಭಗವಂತಗೆ ಶರಣಾಗಿ ಭಗವಂತನ ಸ್ಮರಣೆ ಮಾಡಿ ಆ ವಿಪತ್ತಿನಿಂದ ಆ ತೊಂದರೆಯಿಂದ ಪಾರಕ್ಕನವ. ಹಂಗತೆ ತೊಂದರೆ ಬಂದು ಭಗವಂತನ ಸ್ಮರಣೆ ಮಾಡಿ ಆ ತೊಂದರೆಯಿಂದ ಬಿಡುಗಡೆ ತೊಗೊಂಡು ಉದ್ಧಾರ ಆದವ್ರು ಎಷ್ಟೋ ಮಂದಿ ಅದಾರ. ಅವನ ಹೆಸರು ಹೇಳಿದ್ರೆ ಹೆಸರುಗಳು ಅದಾವು, ಅದನ್ನು ಹುಡುಕಿಯವ್ರು ಗೊತ್ತಾಕತೆ. ಇನ್ನು ಇದರ ನಂತರ ವೀರಭಕ್ತಿ ಅಂತ ಬರುತ್ತೆ. ವೀರಭಕ್ತಿ ಅಂತಂದ್ರೆ ಅದು ದೊಡ್ಡ ದೊಡ್ಡ ಸೂರ್, ಅಟ್ ಸೂರ್ತನ ಮಾಡುವಂಥ ಗುಣ ಅವನಲ್ಲಿರ್ಬೇಕು, ಅವನು ಅಟ್ ಸೂರಾಗಿರ್ಬೇಕು, ಅವನು ಅದನ್ನು ಮಾಡ್ತಾನೆ ವೀರಭಕ್ತಿ ಅಂತೇಳಿ.
6
ಅಂಥ ವೀರರು ಸೂರರು ಆ ಭಕ್ತಿ ಮಾಡ್ಯಾರ ಹಿಂದೆ. ಈಗ ಅಲ್ಲಿ ಶ್ರೀಶೈಲದಾಗ ಒಂದು ಬೋರ್ಡ್ ಹಾಕ್ಯಾರ, ಮಲ್ಲಯ್ಯನ ಭೇಟಿ ಆಗಕ್ಕೆ ಹೋಗ್ಬೇಕಾದ್ರೆ ಏನಂತ ತೆಲುಗಿನಾಗ ಐತದ, ಯಾರು ಕೈಲಾಸಕ್ಕೆ ಹೋಗ್ಬೇಕಂತೀವಿ ನೀ ಅಂತಾರ, ಅಲ್ಲಿ ಮುಂದೊಂದು ಮಂಟಪ ಐತೆ. ಆ ಮಂಟಪದೊಳಗೆ ಬಂದು ಗಂಡುಗಾತ್ರೆ ತೊಗೊಂಡು, ಗಂಡುಗಾತ್ರೆ ಅಂದ್ರೆ ಈ ಕಾತ್ರೆ ಇರ್ತಾವಲ್ಲ, ಆ ಕಾತ್ರೆ ಅಂತ ದೊಡ್ಡ ಕಾತ್ರೆ ಇರುತ್ತೆ, ಅದು ಇಷ್ಟು ಹಿಡಿತಾರೆ ಅದನ್ನು, ಅದು ಕುತ್ತಿಗೆ ಬರ್ತದೆ ಕಾತ್ರೆ ಎರಡು. ಇಲ್ಲಿ ಇಲ್ಲಿ ಹಿಂಗೆ ಮಾಡಿ ಹಿಂಗೆ ಮಾಡಿದ್ರೆ ಅಂದ್ರೆ ಅದು ಈ ಕಾತರ್ಸಿ ತಲೆ ತಾಳಕ್ಕೆ ಬೀಳುತ್ತೆ. ಗಂಡುಗತ್ರಿ ಅಂತ ಹೇಳ್ತಾರೆ. ಈಗಿಲ್ಲವು, ಮೊದಲಿದ್ವು. ಆ ಗಂಡುಗತ್ರಿ ತೊಗೊಂಡು ಮೊದಲು ಏನಪ್ಪ ಅಂತಂದ್ರೆ ನಾಲಿಗೆ ಕತ್ತರ್ಸ್ಕೋಬೇಕು, ಆಮೇಲೆ ಏನಪ್ಪ ಅಂತಂದ್ರೆ ಕಾಲು ಕತ್ತರ್ಸ್ಕೋಬೇಕು, ಆಮೇಲೆ ಕೈ ಕತ್ತರ್ಸ್ಕೋಬೇಕು. ಎಲ್ಲ ಕತ್ತರ್ಸ್ಕೊಂಡು ಲಾಸ್ಟಿಗೆ ಏನಪ್ಪ ಅಂತ ತಲೆ ಕತ್ತರ್ಸ್ಕೊಂಡು ಅಂದ್ರೆ ಅವ ಸೀದಾ ಕೈಲಾಸಕ್ಕೆ ಹೋಗ್ಕಾನ ಅಂತ ಬರ್ದಾರ. ಕೈಲಾಸಕ್ಕೆ ಹೋಗ್ಕಾನ ಅಂದ್ರೆ ಹೆಂಗೆ ಹೋಗ್ಕಾನ, ಆ ಗುಡಿಯಾಗಿದ್ದ ನಮ್ಮ ದೇವ್ರು ಎದ್ದು ಬರ್ತಾನೆ, ಇವ ಮಾಡೋ ಸೂರ್ತನ ನೋಡಿ ಎದ್ದು ಬಂದು ಇವನ್ನ ಭೇಟಿ ಹಾಕ ಕೈಲಾಸಕ್ಕೆ ಕರ್ಕೊಂಡು ಹೋಗ್ಕಾನ. ಇದು ವೀರಭಕ್ತಿ. ಅದನ್ನು ಮಾಡ್ಬೇಕಾದ್ರೆ ಅಷ್ಟು ಸೂರಾಗಿರ್ಬೇಕು. ಇನ್ನು ಕೆಲವರು ಅಂಥದನ್ನು ಮಾಡ್ಯಾರ. ಅವ್ರ ಭಕ್ತಿ ಹೆಂಗಿರ್ತಪ್ಪ ಅಂದ್ರೆ ಪ್ರಸಂಗ ಮಾಡಿ ತಲೆ ಕತ್ತರ್ಸಿನೂ ಕೊಟ್ರೆ, ಕೈಕಾಲು ಕತ್ತರ್ಸಿನೂ ಕೊಟ್ರೆ, ಇದು ವೀರಭಕ್ತಿ ಅಂಥದನ್ನು ಭಾಳ ಮಂದಿ ಮಾಡ್ಯಾರ. ಇದು ಭಕ್ತಿಗೆ ಸಂಬಂಧಪಟ್ಟಂಥ ವಿಧಾನ. yogamarga ಬೇರೆ, ತಪಸ್ಸಿನ ಮಾರ್ಗ ಬೇರೆ, bhakti marga ಬೇರೆ. bhakti marga ಅಂತ ಅನ್ನುವಂಥದ್ದು ದೇವರ ಬಂದು ಡೈರೆಕ್ಟಾಗಿ ಅವನ ಭೇಟಿಯಾಗಿ ಅವನಿಗೆ ಅನುಗ್ರಹ ಮಾಡಿ ಹೋಗುವಂಥದ್ದು bhakti marga. ದೇವರ ಬಂದು ಡೈರೆಕ್ಟಾಗಿ ಬಂದು ಅವಾಗ ಭೇಟಿಯಾಗಿ ಅನುಗ್ರಹ ಮಾಡಿ ಹೋಗೋದು bhakti marga ಆಗತ್ತೆ. ನಮ್ಮ ತಪಸ್ಸಿನ ಮಾರ್ಗ ಅಂದ್ರೆ ಹಠದಿಂದ ಕುಂತ್ಕೊಳ್ಳೋದು, ಒಂದು ಜಾಗದಾಗ ಕುಂತು ಬಿಡೋದು, ಇದು ಹಠದಿಂದ ಮಾಡುವಂಥ ತಪಸ್ಸು. ಮತ್ತು ಹಠ ಸಾಧನೆ ಬೇರೆ, ಹಠಯೋಗ ಬೇರೆ, ಅದ್ರಾಗ ಬೇರೆ ಬರ್ತಾವೆ. ಹಠ ಸಾಧನೆ ಅಂದ್ರೆ ಅವ್ರು ನಿಂತ್ಕೊಂಡಿರ್ತಾರೆ, ಇಂತಿಷ್ಟು ವರ್ಷ ನಿಂತು ಬಿಡ್ತೀನಿ ಅಥವಾ ಕುಂತು ಬಿಡ್ತೀನಿ ಅಂತೇಳಿ, ಅದು ಹಠ ಸಾಧನೆ, ಯೋಗ ಅಲ್ಲದು. ಹಠಯೋಗ ಅಂದ್ರೆ ಅದು ಯೋಗದೊಳಗೆ ಬರುತ್ತೆ, ಅದು ಹಠಯೋಗ, ಅದು ಬೇರೆ. ಇದರ ಮೇಲೆ ತಪಸ್ಸು ಅನ್ನುವಂಥದ್ದು ಏನೈತಿ, ತಪಸ್ಸಿನ ಮಾರ್ಗನೂ ರಾಕೆಟ್ ಸ್ಪೀಡ್ ಇದ್ದಂಗೆ. ರಾಕೆಟ್ ಎಷ್ಟು ಸ್ಪೀಡ್ ಹೋಗುತ್ತೆ ಅಷ್ಟು ಸ್ಪೀಡ್ ಹೋಗಿ ತನ್ನ ಗುರಿ ಮುಟ್ಟುತ್ತದು. yogamarga ಅನ್ನೋದು ವಿಮಾನ ಹೆಂಗಿರುತ್ತೆ ಅದ್ರದ್ದು ಬಂದು ಸ್ಪೀಡ್ ಇದ್ದಂಗೆ, ನಿಧಾನ ನಿಧಾನ ಹೋಗುತ್ತೆ, ನಿಧಾನ ಏರ್ತೈತಿ, ನಿಧಾನ ಇಳಿತೈತೆ. yogamarga ಅನ್ನುವಂಥದ್ದು ಸ್ವಲ್ಪ ನಿಧಾನ, ತಪಸ್ಸಿನ ಮಾರ್ಗ ಅನ್ನುವಂಥದ್ದು ಸ್ವಲ್ಪ ಜಲ್ದಿ ಆಗುತ್ತೆ. ಇನ್ನು ಯೋಗ ಮಾರ್ಗದೊಳಗೂ ಎಷ್ಟೋ ಯೋಗಗಳು ಬರ್ತಾವೆ. ಯೋಗ ಮಾರ್ಗದಾಗ ಏನೈತಿ, ಭಗವಂತನ ಕಾಣಬೇಕು ಅಥವಾ ಇದನ್ನು ಭಗವಂತನ ದರ್ಶನ ಮಾಡಬೇಕು ಅಂದ್ರೆ ಈ ಕುಂಡಲಿನಿ ಹೊಂದಿಸ್ಕೊಂಡ್ಬಿಟ್ಟು ಕುಂದ್ರಬೇಕಾಗತ್ತೆ. ಕುಂಡಲಿನಿ ಸರಿಯಾಗಿ ಹೊಂದಿಸ್ಕೊಂಡ್ಬಿಟ್ಟು ಧ್ಯಾನಕ್ಕೆ ಕುಂತ ಅಂದ್ರೆ ಹೊಂದಿಸ್ಕೊಳ್ಳೋದು ಅಂತ ಏನು, ಕೈ ಎಲ್ಲಿ ಇಡಬೇಕು, ಕಾಲು ಎಲ್ಲಿ ಇಡಬೇಕು, ಯಾವ ಆಸನ ಹಾಕಬೇಕು, ತಲೆ ಹೆಂಗೆ ಇಡಬೇಕು, ಕಣ್ಣು ಎಲ್ಲಿ ಇಡಬೇಕು, ಎದೆ ಹೆಂಗೆ ಇಟ್ಕೋಬೇಕು, ಇದನ್ನೆಲ್ಲ ಮಾಡೋದು ಹೊಂದಿಸೋದು ಲೆಕ್ಕಕ್ಕೆ ಬರುತ್ತೆ. ಇದನ್ನೆಲ್ಲ ಹೊಂದಿಸ್ಕೊಂಡ ಒಂದು ತನ್ನ ಧ್ಯಾನಕ್ಕೆ ಕುಂತಾಗ, ಸಾಧನೆಗೆ ಕುಂತಾಗ ಅದನ್ನು ಮಾಡ್ಕೊತ ಹೋದ್ಮೇಲೆ ಅವಾಗ ಭಗವಂತನ ಸಾಕ್ಷಾತ್ಕಾರ ಆಗತ್ತೆ, ಭಗವಂತನ ದರ್ಶನ ಆಗತ್ತೆ. ಎಲ್ಲಿ ಆಕೈತೆ? ತನ್ನೊಳಗೆ.
ಇನ್ನು ತಪಸ್ಸು ಅನ್ನುವಂಥದ್ದು ಏನೈತಿ, ಅಲ್ಲಿ ಹ್ಯಾಂಗಾರ ಕುಂದಿರಲಿ ಹ್ಯಾಂಗಾರ ನಿಂದಿರಲಿ, ಭಗವಂತನ ಸ್ಮರಣೆ ಮಾಡ್ಕೊತ ಹೋದಾಗ ಲಾಸ್ಟಿಗೆ ಭಗವಂತನ ಎದುರುಗಡೆ ಬಂದು ಪ್ರತ್ಯಕ್ಷ ಆಗಿ ಭೇಟಿಯಾಗಿ ಮಾತಾಡ್ತಾನೆ. ಅದಕ್ಕೂ ಇದಕ್ಕೂ ಅಂತರ. ಇದ್ರೊಳಗೆ ಯೋಗ ಶಕ್ತಿ ಹೆಚ್ಚು ಅಥವಾ ತಪಸ್ಶಕ್ತಿ ಹೆಚ್ಚು ಅಂದಾಗ ಒಂದು ಉದಾಹರಣೆ ಬರ್ತೈತಿ ಹಿಂದೆ. ಕಾರ್ತವೀರ್ಯಾರ್ಜುನನ ಹತ್ರ ಯೋಗ ಬಲ ಇತ್ತು, ದತ್ತಾತ್ರೇಯನಿಂದ ಯೋಗ ವಿದ್ಯೆ ಕಲ್ತಿದ್ದ. ಮತ್ತು ತಪಸ್ಸು ಮಾಡಿ ತಪಸ್ಸಿನ ಬಲನೂ ಇತ್ತು, ಎರಡು ಬಲ ಇದ್ವು ಅಲ್ಲಿ. ರಾವಣನ ಹತ್ರ ಯೋಗ ಬಲ ಇದ್ದಿಲ್ಲ, ತಪಸ್ಸಿನ ಬಲ ಒಂದೇ ಇತ್ತು. ಇಬ್ಬರಿಗೆ ಯುದ್ಧ ಹತ್ತಾಗ ರಾವಣ ಸೋತ. ತಪಸ್ಸಿನ ಬಲ ಇದ್ದಲ್ಲಿ ಏನಪ್ಪ ಅಂದ್ರೆ ಭಗವಂತನ ಅನುಗ್ರಹ ಇರುತ್ತೆ, ಅವನ ವರ ಇರ್ತೈತಿ. ಆದ್ರೆ ಅಲ್ಲಿ ಜ್ಞಾನ ಇರೋದು ಕಡಿಮೆ, ಪಾಂಡಿತ್ಯ ಇರುತ್ತೆ, ಜ್ಞಾನ ಇರೋದಿಲ್ಲ ಅಲ್ಲಿ. ಯೋಗ ಮಾಡಿದಂಥ ಯೋಗಿಗೆ ಜ್ಞಾನ ಇರುತ್ತೆ. ಜ್ಞಾನ ಅಂತಂದ್ರೇನು, ಎಲ್ಲ ಜ್ಞಾನ ಇರುತ್ತೆ ಅವಾಗ. ಇನ್ನು ತಪಸ್ಸಿನ ಬಲನೂ ಅದ್ರ ಕೂಡ ಜೋಡಿಯಾಗಿತ್ತಪ್ಪ ಅಂತಾರೆ, ಅದರ ಬಲ ಮತ್ತೆ ಹೆಚ್ಚಾಕತ್ತೆ. ತಪಸ್ಸಿನ ಬಲ ಅನ್ನುವಂಥದ್ದು ಬರೀ ಒಂದೇ ಇತ್ತು, ಯೋಗ ಬಲ ಇದ್ದಿರಲಿಲ್ಲ ಅಂದ್ರೆ ಅವ ಅಜ್ಞಾನಿ ಉಳಿದ ಮನುಷ್ಯರ ರೀತಿ ಮನುಷ್ಯನ. ಆದ್ರೆ ಅವನಲ್ಲಿ ಕೆಲವೊಂದು ಅಲೌಕಿಕ ಶಕ್ತಿ ಇರ್ತಾವೆ, ಅಷ್ಟೇ ವ್ಯತ್ಯಾಸ ಇದು ತಪಸ್ಸಿಗೂ ಮತ್ತು ಯೋಗಕ್ಕೂ ಇರುವಂಥ ಅಂತರ.
ಈಗ ದೀಕ್ಷೆಗೆ ಬರ್ಬೇಕಂದ್ರೆ 3 ರಸ್ತೆಗಳಿದ್ದಾವೆ ಅಂತ ಹೇಳಿದ್ರಿ, ಅವು ಯಾವ್ಯಾವ 3 ರಸ್ತೆಗಳು ಈಗ ದೀಕ್ಷೆ ಪಡ್ಕೋಬೇಕಂತ ಬರುವಂಥವ್ರಿಗೆ?
ಏನೋ ದೀಕ್ಷಾಕ್ಕೆ ಬರುವಂಥವ್ರಿಗೆ ತೊಗೊಳಕ್ಕೆ ಯಾವುದೋ ಗುರುನ ಹತ್ರ ಬಂದ್ರಂದ್ರೆ ಮೊದಲನೇ ರಸ್ತೆ ಆ ಗುರುಗಳು ಮನಸ್ಸಿಗೆ ಹಿಡಿಸುವಂಗೆ ಸೇವೆ ಮಾಡ್ಬೇಕು. ಅಲ್ಲಿ ಮಠದಾಗ ಕಸ ಹೊಡಿಯೋದು ಮತ್ತು ಅಡುಗೆ ಮಾಡೋದು ಇನ್ನೊಂದು ಮತ್ತೊಂದು ಇರತ್ತವ. ಅಲ್ಲಿ ಒಂದು ಮಠ ಅಂದಮೇಲೆ ಸಾಕಷ್ಟು ಕೆಲಸಗಳು ಇರ್ತಾವೆ. ಹೂವಿನ ಗಿಡಕ್ಕೆ ನೀರು ಬಿಡುವಂತಿರ್ಬೋದು, ಅಥವಾ ಕೆಲವೊಂದು ಸ್ವಚ್ಛ ಮಾಡು, ಕೆಲವು ಕಲ್ಲು ಎತ್ತಾಕು, ಮಣ್ಣು ಎತ್ತಾಕು, ಏನೇನೋ ಇರ್ತಾವೆ. ಅಲ್ಲಿ ಸೇವೆ ಮಾಡಬೇಕು. ಅವ್ರು ತಮ್ಮ ಮನಸ್ಸಿಗೆ ಹಿಡಿಸಿದಾಗ ಇವರಿಗೆ ಏನೈತಿ ಉಪದೇಶ ಮಾಡ್ತಾರೆ. ದೀಕ್ಷಾ ತೊಗೋಬೇಕಾದ್ರೆ ಬಂದು ಈ ಟೈಪ್ ಮಾಡೋರು ದೀಕ್ಷಾ ಕೊಡ್ತಾರೆ ಒಂದು. ಇನ್ನು ಇಲ್ಲ ಅಂತಂದ್ರೆ ಅವ್ರಿಗೆ ಏನೋ ತೊಂದರೆ ಬಂದದ್ದು ಅಥವಾ ಏನೋ ಒಂದು ಅವ್ರಿಗೆ ಉಪಕಾರ ಮಾಡಬೇಕು, ಆ ತೊಂದರೆ ಬಂದದ್ದನ್ನು ನಿವಾರಣೆ ಮಾಡಬೇಕು, ಅಥವಾ ಅವ್ರಿಗೆ ಏನಾದರೂ ಒಂದು ಉಪಕಾರ ಮಾಡಬೇಕು. ಉಪಕಾರ ಅಂದ್ರೆ ಏನು, ಅವರು ಇವ್ರು ಬಿಡೆ ಒಳಗೆ ಬೀಳುವಂಗೆ ಆಗ್ಬೇಕದು. ಅವರು ಇವ್ರು ಬಂದವ್ರು ಬಿಡೆ ಒಳಗೆ ಬಿದ್ರಪ್ಪ ಅಂದ್ರೆ ತಮ್ಮಲ್ಲಿರುವಂಥ ವಿದ್ಯೆನ ಅವ್ರಿಗೆ ಕೊಡ್ತಾರೆ. ಮತ್ತು ಏನು ಬಿಡೋಣ ಇಲ್ಲ ಬಂದು ನಮಗೆ ಕೊಡ ಅಂತಂದ್ರೆ ಅವ್ರ್ಯಾಕೆ ಕೊಡ್ತಾರೆ, ಕೊಡೋಂಗಿಲ್ಲ. ಇದು ಒಂದು ವಿಧಾನ. ಇನ್ನು ಎರಡನೇ ವಿಧಾನನೂ ಬರ್ತತೆ. ಅವ್ರಿಗೆ ಅವಶ್ಯಕತೆ ಇರುವಂಥ ಯಾವುದಾದ್ರೂ ವಿದ್ಯೆ ತನ್ನ ಹತ್ರ ಇದ್ದರೆ ಆ ವಿದ್ಯೆನ ಅವ್ರಿಗೆ ಕೊಟ್ಟು ಅವರಲ್ಲಿರುತ್ತೆ ಆ ತೊಗೋಬೋದು. ಆದ್ರೆ ಅವ ನನಗೆ ಯಾವುದೋ ವಿದ್ಯೆನೇ ಬೇಡ ಅಂತ ಕುಂತಿದ್ನಂದ್ರೆ ಅಲ್ಲಿ ಕೊಡೋಕ್ಕಾಗೋದಿಲ್ಲ. ಅವ ಬೇಕು ಅಂದಾಗ ಈ ವಿದ್ಯೆನ ಅಲ್ಲಿ ಕೊಟ್ಟು ಆ ವಿದ್ಯೆನ ಹಿಂಗೆ ತೊಗೋಬೋದು. ನಳನ ಕತೆ ಒಳಗೆ ಬರ್ತ, ನಳ ಮಹಾರಾಜಂದು ಬರ್ತೈತಿಲ್ಲ.
ಹೇಳಿ, ಅದು ಕತೆ ಹೇಳಿ.
ನಳ ಮಹಾರಾಜನ ದೋಸ್ತ ಇರ್ತಾನಲ್ಲ, ಯಾರವರು?
ನಳ ಮಹಾರಾಜನ ದೋಸ್ತಾರೆ.
ಒಬ್ರ ಹತ್ರ ಹೋಗಿ ಸೇವೆ ಮಾಡಕ್ಕೆ ಇರ್ತಾನಲ್ಲ ಒಂದು ರಾಜ್ಯದೊಳಗೆ, ಋತುಪರ್ಣ ರಾಜ.
ಹ್ಞೂ
ಋತುಪರ್ಣ ರಾಜನ ಒಂದು ದರ್ಬಾರದೊಳಗೆ ನಳ ಮಹಾರಾಜ ಎಲ್ಲ ರೂಪ ವಿರೂಪ ಆಗಿರುತ್ತೆ, ಅಲ್ಲಿ ಸೇವೆ ಮಾಡಕ್ಕೆ ಹೊಕ್ಕನ. ಹಿಂಗಿದ್ದಾಗ ಆ ಒಂದು ಹೆಂಡ್ತಿದು ಏನಪ್ಪ ಅಂದ್ರೆ ಸ್ವಯಂವರ ಬರುತ್ತೆ. ದಮಯಂತಿ ಸ್ವಯಂವರ ಅವ್ರ ಅಪ್ಪ ಘೋಷಣೆ ಮಾಡಿಬಿಡ್ತಾನೆ.
ಹ್ಞೂ
ಘೋಷಣೆ ಮಾಡಿದಾಗ ಇವರು ಅದು ಆಮಂತ್ರಣ ಋತುಪರ್ಣ ರಾಜಗೂ ಬರ್ತೈತಿ.
ಹ್ಞೂ
ಇನ್ನು ಒಂದು ದಿನದೊಳಗನ ಅಲ್ಲಿಗೆ ಹೋಗ್ಬೇಕು ಅವರು.
ಹ್ಞೂ
ಎಲ್ಲಿಗೆ?
ಸ್ವಯಂವರಕ್ಕೆ.
ಸ್ವಯಂವರಕ್ಕೆ. ಈಗ ಒಂದು ದಿನದಾಗನ ಇಲ್ಲಿ ಈಗ 3-4 ದಿನ ದಾರಿ ಐತಿ, ಒಂದು ದಿನದಾಗನ ಇಷ್ಟು ಜಲ್ದಿ ಹೆಂಗೆ ಹೋಗೋದು ಅಂತ ವಿಚಾರ ಮಾಡ್ತಾರೆ.
ಹ್ಞೂ
ಅವಾಗ ನಳ ಏನಂತ, ನಾನು ಹೋಯ್ತೀನಿ ಅಂದಾಗ ಇದಾಕತಿ. ಮುಂದೆ ನಳ ಅಂತ ಕುದುರೆ ಓಡಿಸ್ಕೊಂಡು ಹೋಗುವಂಥದ್ದು ನೋಡಿ ಅವ್ರ ಋತುಪರ್ಣ ರಾಜಕ್ಕೆ ಸಂಶಯ ಬರ್ತದೆ. ಇದು ಅಶ್ವ ಹೃದಯ ಅನ್ನುವಂಥ ಒಂದು ವಿದ್ಯೆ ಐತಿ, ಈ ವಿದ್ಯೆ ಗೊತ್ತಿದ್ದವ್ರು ಅಂದ್ರೆ ನಳಗೊಬ್ಬ ಗೊತ್ತು ಆಗಿನ ಟೈಮ್ನಾಗ.
ಹ್ಞೂ
ಅದ್ರ ಹಿಂದೆ ಮುಂದೆ ಬೇರೆದವ್ರಿಗೆ ಗೊತ್ತಿರ್ಬೋದು, ಆಗಿನ ಟೈಮ್ನಾಗ ನಳಗೊಬ್ಬ ಗೊತ್ತಿತ್ತದು. ಈ ವಿದ್ಯೆ ಗೊತ್ತಿದ್ದ ಒಬ್ಬನ ಅಂತ ಅವಾಗ ಸಂಶಯ ಬರುತ್ತೆ. ಆದ್ರೂ ಗುರ್ತು ಹಿಡಿಯೋಕೆ ಆಗೋದಿಲ್ಲ, ಸಂಶಯ ಬಂದ್ರೂ ಗುರ್ತು ಹಿಡಿಯೋಕೆ ಆಗೋದಿಲ್ಲ ಅದು. ಹಂಗೆ ಗುರ್ತು ಹಿಡಿಲಾರ್ದಂಗೆ ಆಗಿಬಿಟ್ಟಿರ್ತಾನವ.
ಹ್ಞೂ ಹ್ಞೂ
ಈ ವಿದ್ಯೆ ನಿನಗೆ ಹೆಂಗೆ ಸಿಕ್ತು ಏನಂದಾಗ ಅವ ಬೇರೆ ಇನ್ನೇನೋ ಕಾರಣ ಹೇಳ್ತಾನೆ. ಇರಲಿ, ಈ ವಿದ್ಯೆ ಏನೈತಿ ಇದನ್ನು ನನಗೆ ಕಲಿಸ್ಕೊಡು, ಅಶ್ವಹೃದಯ ವಿದ್ಯೆ ನನಗೆ ಕಲಿಸ್ಕೊಡು, ನನ್ನಲ್ಲಿ ವೃಕ್ಷ ವಿದ್ಯೆ ಅಂತ ಐತೆ. ಅಂದ್ರೆ ಬರೇ ಅದನ್ನು ಗಿಡ ಹಿಂಗೆ ನೋಡಿನಪ್ಪ, ಗಿಡದಾಗ ಎಷ್ಟು ಎಲೆ ಅದಾವೆ, ಎಷ್ಟು ಕಾಯಿ ಅದಾವೆ, ಅದ್ರ ವಾಲಿ ಎಷ್ಟು, ಮತ್ತೊಂದು ಏನು ಅದಾವೆ, ಎಲ್ಲ ಹೂವು ಎಷ್ಟು, ಎಲ್ಲ ಗುರ್ತು ಹಿಡಿಯುವಂಥದ್ದು ಅದು ಬರೀ ನೋಡುತ್ತಲೇ ಗುರ್ತಾಗತ್ತೆ. ನೋಡಿದ್ನಂದ್ರೆ ಎಷ್ಟು ಸಾವಿರ, ಎಷ್ಟು ಲಕ್ಷ, ಎಷ್ಟು ಕೋಟಿ ಎಲೆಗಳದಾವೆ, ಎಷ್ಟು ಹೂವು ಅದಾವ ಅಂತ ಹೇಳೋದು. ಅದರಿಂದ ಬೇರೆ ಕೆಲವು ಚಮತ್ಕಾರನೂ ಅದಾವೆ, ಅದರಿಂದ ಇಷ್ಟ ಇಲ್ಲದು. ಆ ವೃಕ್ಷ ವಿದ್ಯೆ ನಾನು ನಿನಗೆ ಹೇಳ್ಕೊಡ್ತೀನಿ, ನೀನು ಅಶ್ವ ಹೃದಯ ವಿದ್ಯೆ ನನಗೆ ಹೇಳ್ಕೊಡ ಅಂದಾಗ ಇಬ್ಬರು ವಿದ್ಯೆನ ಅದ್ಲಿ ಬದ್ಲಿ ಮಾಡ್ಕೊತಾರೆ. ತಾನು ನಾವು ಹೇಳ್ತಾನೆ, ಅವ್ನು ತಾತು ಅಂತಾನೆ. ಈ ಟೈಪ್ ಏನಾರ ವಿದ್ಯೆಗಳಿದ್ವು ಅಂದ್ರೆ ಆ ವಿದ್ಯೆ ನಾವು ಕೊಟ್ಟು ತಾನು ಅದನ್ನು ಕಲ್ಕೊಂಡು ಹೋಗ್ಬೋದು.
ಹ್ಞೂ
ಮತ್ತು ಅವು ಯಾವುದೋ ವಿದ್ಯೆನ ಬೇಡ ಅಂತ ಕುಂತಿದ್ನ ಅಂತಂದ್ರೆ ಅಲ್ಲೇನು ಕೊಡ್ತಾನೆ ವಿದ್ಯೆನ.
ಹ್ಞೂ
ಏನೋ ಮೂರನೇದ್ದೊಂದು ದಾರಿ ಐತೆ, ಅವರಿಗೆ ಅನುಕೂಲ ಆಗಿ ಅಥವಾ ಅವ್ರಿಗೆ ಅವಶ್ಯಕತೆ ಇರುವಂಥ ಯಾವುದಾದ್ರೂ ಪದಾರ್ಥಗಳಿರ್ಬೋದು, ವಸ್ತುಗಳಿರ್ಬೋದು, ಅಥವಾ ದುಡ್ಡ ಅಂತಲೇ ಇರ್ಬೋದು, ಅವ್ರಿಗೇನು ಬೇಕಾಗಿರ್ತೈತೆ ಅದನ್ನು ಕೊಟ್ಟು ಆ ವಿದ್ಯೆನ ಇಸ್ಕೊಂಡು ಹೋಗ್ಬೋದು. ಆದ್ರೆ ನಂತರ ಬರುವಂಥ ದಾರಿ ಏನದವಲ್ಲ ಅವು ಎರಡು ದೊಡ್ಡವ್ರ ದಾರಿ ಅವು.
ಹ್ಞೂ
ವಿದ್ಯೆ ಕೊಟ್ಟು ವಿದ್ಯೆ ತೊಗೊಳ್ಳೋದು ಅಥವಾ ದುಡ್ಡು ಕೊಟ್ಟು ವಿದ್ಯೆ ತೊಗೊಳ್ಳೋದು, ಇವೆಲ್ಲ ದೊಡ್ಡವ್ರ ದಾರಿ. ಮತ್ತು ಒಂದನೇ ದಾರಿ ಏನೈತಲ್ಲ, ಸೇವೆ ಮಾಡಿ ವಿದ್ಯೆ ತೊಗೊಳ್ಳೋದು ಭಾಳ ಉತ್ತಮ.
ಹ್ಞೂ
ಕೆಲವೊಬ್ರಿಗೆ ಏನೈತಿ, ಸೇವಾದ ಅವಶ್ಯಕತೆ ಇರೋಂಗಿಲ್ಲ, ಅವ್ರು ಕೇಳಿದ್ದು ಕೊಟ್ಟು ತೊಗೊಂಡು ಹೋಗ್ಬೇಕಾಗತ್ತೆ. ಈಗ ಕೆಲವು ಮಂದಿ ಇಲ್ಲೇ ಕೇಳಿದ್ರು ನನ್ನ, ದುಡ್ಡು ಕೊಟ್ಟು ವಿದ್ಯೆ ಕೊಡೋರ ಹತ್ರ ನಾವು ಕಲಿಯಾಕೆ ಹೋಗೋದಿಲ್ಲ ರೀ ಅಂದರು. ಮತ್ತು ಇನ್ನೇನು ಕೊಡೋರು? ನಿಮ್ಮಲ್ಲಿ ಯಾವ್ದಾರು ವಿದ್ಯೆ ಐತನ ಅದನ್ನು ಕೊಟ್ಟು ತೊಗೊಳಕ? ಇಲ್ಲ. ಇನ್ನು ಅಲ್ಲಿ ಹೋಗಿ ವರ್ಷಗಟ್ಟಲೆ ನಿಂತು ಸೇವೆ ಮಾಡೋಕ್ಕಾಗತ್ತಾನ? ಆಗತ್ತಾ? ಎಲ್ಲ ಬಿಟ್ಕೊಟ್ಟು ಬರ್ತೀರ ಉದ್ಯೋಗ ಬಿಟ್ಟು?
ಆಗಲ್ಲ.
ಮತ್ತು ಆಗಲ್ಲ ಅಂತಂದ್ಮ್ಯಾಗ ಇನ್ನೇನೈತಿ, ಅವ್ರು ರೊಕ್ಕ ಕೇಳ್ತಾರೆ, ಕೊಟ್ಟು ತೊಗೊಂಡು ಹೋಗ್ಬೇಕು.
ಹ್ಞೂ
ಇಲ್ಲ ರೊಕ್ಕ ಕೊಟ್ಟು ಏನಪ್ಪ ಅಂದ್ರೆ ನಾವು ವಿದ್ಯೆ ಕಲಿಯಕ್ಕೆ ವಾಲ್ವಿ ಅಂತ ಮತ್ತು ನಿಮ್ಮ ಗುರುಗಳೇ ಅಂತ ಬೇಕು, ಶಿವನಂತ ಯೋಗಿನ ಬೇಕಾ ಏನ?
ಹ್ಞೂ
ಶಿವನಂತ ಯೋಗಿ ಸಿಗತ್ತಾನ, ಅದ್ರ ತಕ್ಕಂಗೆ ಶಿಷ್ಯರಾಗಿ ಬರ್ರಿ ಇಲ್ಲಿ, ಆವಾಗ ಸಿಗ್ತಾರ.
ಹ್ಞೂ
ಇನ್ನು ದೊಡ್ಡ ಅವಧೂತರ ನಮ್ಮ ಗುರು ಆಗಿ ಬರ್ಬೇಕಂತ ನೀವು ಇವರು ಹೋಗ್ತಿರುವಂಥ ಒಂದು ರಸ್ತೆಕ್ಕೂ ಇವರಲ್ಲಿರುವಂಥ ಒಂದು ಇವು ಬರ್ತಾವಲ್ಲ, ಏನವು ಅರ್ಹತೆಗಳು, ಇವರಿರುವಂಥ ಅರ್ಹತೆಗೆ ಇವ್ರು ಅಂಥ ಗುರುನ ಬೇಡ್ತಿರ್ತಾರೆ.
ಹ್ಞೂ ಯೋಗ್ಯತೆ ಅರ್ಹತೆ. ಹ್ಞೂ
ಅಂಥ ಗುರು ಸಿಗ್ಬೇಕಂದ್ರೆ ಅಂಥ ಗುರು ಹೊಂದುವಂಥ ಶಿಷ್ಯನಲ್ಲಿ ಯಾವ ಅರ್ಹತೆಗಳಿರ್ತಾವೆ ಅದು ನಿಮ್ಮಲ್ಲಿ ಬಂದಾಗ ಅವ್ರು ಬರ್ತಾರೆ.
ಶಿಷ್ಯನ ಯೋಗ್ಯತೆ ತಕ್ಕ ಹಾಗೆ ಗುರು
ಇವ ಹ್ಯಾಂಗ ಈ ಮನುಷ್ಯ ಎಷ್ಟು ಯೋಗ್ಯತೆ ಇರ್ತೈತೆ ಅದಕ್ಕಿಂತ ಸ್ವಲ್ಪ ಎತ್ತರ ಮಟ್ಟದ ಮನುಷ್ಯ ಅವ್ರು ಗುರು ಆಗಿ ಸಿಗ್ತಾರೆ.
ಗುರು ಸಿಗ್ತಾನೆ.
ಕೆಲವು ಮಂದಿ ಗುರುಗಳು ಇದ್ರೂ ವಿದ್ಯೆ ಇದ್ರೂ ಕೊಡೋದಿಲ್ಲ ಅಂತಾರೆ ಅವರು.
ಹ್ಞೂ
ಯಾಕೆ ಕೊಡೋದಿಲ್ಲ ಅಂದ್ರೆ ನಮ್ಗೆ ಕೊಡೋ ಮನಸ್ಸಿಲ್ಲ.
ಅಥವಾ ಪಡ್ಕೊಳೋನಿಗೆ ಯೋಗ್ಯತೆ ಇರೋದಿಲ್ಲ.
ಪಡ್ಕೊಳ್ಳೋರ್ಗೆ ಯೋಗ್ಯತೆ ಇದ್ರೂ ಕೆಲವ್ರು ಕೊಡೋಂಗಿಲ್ಲ.
ಹ್ಞೂ
ಯಾಕೆ ಕೊಡೋಂಗಿಲ್ಲ? ನಮ್ಮ ಮನಸ್ಸಿಲ್ಲ.
ಹ್ಞೂ
ಆವಾಗ ಏನು ಮಾಡೋದು?
ಸುಮ್ಮನೆ ಇರ್ಬೇಕಾಗತ್ತೆ.
ಸುಮ್ಮನೆ ಬರೋದು. ಈಗ ಒಬ್ಬ ಶಿಷ್ಯನಿಗೆ ಒಬ್ಬ ಗುರು ವಿದ್ಯೆ ತನ್ನ ಬ್ರಹ್ಮವಿದ್ಯೆ ಉಪದೇಶ ಮಾಡಿದ್ರೆ, ಮೋಕ್ಷ ಮಂತ್ರ ಕೊಟ್ರೆ ಶಿಷ್ಯನ ಅರ್ಧ ಪಾಪ ಗುರುಗೆ ಬರುತ್ತ, ಗುರುವಿನ ಅರ್ಧ ಪುಣ್ಯ ಶಿಷ್ಯಾಗ ಹೋಕ್ಕತಿ.
ಸತ್ಯ.
ಈ ಪ್ರಕ್ರಿಯೆ ನಡೆಯುತ್ತೆ ಅಲ್ಲಿ. ಮತ್ತು ಇಂಥದನ್ನ ಏನಪ್ಪ ಎಲ್ಲಿಂದನ ಬಂದು ಅವ್ರ ಹತ್ರ ನಮಗೆ ಮಂತ್ರ ಕೊಡ್ರಿ ದೀಕ್ಷಾ ಕೊಡ್ರಿ ಅಂತಂದ್ರೆ ಅವ ಯಾಕೆ ಕೊಡ್ತಾನೆ?
ಹ್ಞೂ
ಪುಕ್ಕಟ ಇವ್ರ ಕರ್ಮ ಹೊರಕ್ಕೆ ಅವ ಗಟ್ಟಿರ್ಬೇಕಲ್ಲ.
ಹ್ಞೂ
ಹಂಗತಿ ಎಷ್ಟು ಮಂದಿ ಕರ್ಮ ಹೊರಬೇಕು, ಹೊಚ್ಚಿದ ತಳಕ್ಕೆ ಪಾತಾಳಕ್ಕೆ ಹೋಗ್ತಾನವ.
ಹ್ಞೂ
ಇವ್ರನ್ನ ಉದ್ಧಾರ ಮಾಡೋಕೆ ಹೋಗಿ ಅವ ನರ್ಕಕ್ಕೆ ಹೋಗೋದು.
ಹ್ಞೂ
ಆ ಕಾರಣಕ್ಕೆ ಅವ್ರ ಪುಣ್ಯನ ಬೆಳೆಸ್ಬೇಕು.
ಹ್ಞೂ
ಅವ್ರ ಪಾಪ ಕಡಿಮೆ ಮಾಡಿ ಆ ಪುಣ್ಯ ಬೆಳೆಸ್ಬೇಕಂದ್ರೆ ಅವ್ರು ಯಾವ್ದಾರ ಒಂದು ಆಶ್ರಮದಾಗ, ಮಠದಾಗ ಅಥವಾ ದೇವಸ್ಥಾನದಾಗ ಸೇವೆ ಮಾಡ್ಬೇಕು. ಅಲ್ಲಿ 6 ತಿಂಗಳ ವರ್ಷ ಸೇವೆ ಮಾಡಿದಾಗ ಅವ್ರ ಕರ್ಮ ತಾನಷ್ಟಕ್ಕೆ ತಾನ ಕಳಿತಾವು.
ಹ್ಞೂ ಹ್ಞೂ ಕಳಿತ ಖಂಡಿತ.
ಕಳಿತಾವ ಇಲ್ಲ? ಆ ಕರ್ಮ ಕಳಿತಾವು, ಅವನಲ್ಲಿ ಪುಣ್ಯ ವೃದ್ಧಿ ಆಗುತ್ತೆ.
ಹ್ಞೂ
ಆವಾಗ ಏನಂದ್ರೆ ಅವತ್ತು ಏನೈತಿ, ದೀಕ್ಷಾ ನಾವು ಕೊಟ್ಟನಂದ್ರೆ ವಿಶೇಷವಾಗಿ ಅಷ್ಟು ಕರ್ಮ ಬರಂಗಿಲ್ಲ, ಮತ್ತು ಪುಣ್ಯ ಆಲ್ರೆಡಿ ಜಮಾ ಮಾಡ್ಕೊಂಡಿರ್ತಾನೆ.
ಹ್ಞೂ
ಈ ಕಾರಣಕ್ಕೆ ಅವ್ರು ಸೇವೆ ಮಾಡಂತ ಹೇಳೋದು. ಇವ್ರನ್ನ ಇಟ್ಕೊಂಡು ಅಲ್ಲಿ ದುಡಿಸ್ಕೊಳ್ಳೋದು ಏನು ಹರ್ಕತ್ತಿಲ್ಲ ಅವ್ರಿಗೆ.
ಹ್ಞೂ.
ಹೀಗೆಲ್ಲ ಇವು ಇವು ಇದ್ರೊಳಗೆ ಗುರು ಮತ್ತು ಶಿಷ್ಯ ನಡುವೆ ಸಂಬಂಧ ಸಂಪರ್ಕ ಏರ್ಪಡ್ಬೇಕಾದ್ರೆ ಹೀಗೆಲ್ಲ ಪ್ರಕ್ರಿಯೆಗಳು ಬರ್ತಾವೆ. ಈ ಒಂದು ಮುಖಾಂತರ, ಈ ಒಂದು ವಿಧಾನದ ಮುಖಾಂತರ ಏನೈತಿ, ಗುರುಗಳನ್ನ ಭೇಟಿ ಆಗೋದು ಅಥವಾ ಉಪದೇಶ ತಗೊಳ್ಳೋದು ಮಾಡ್ಬೇಕಾಗತ್ತೆ.